ವೀಕ್ಷಕರೇ ಪ್ರಣಾಮ, vishwaplus tv ಗೆ ಸ್ವಾಗತ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಅವನಿಯೊಳೆಲ್ಲ ಹೊಸ ಚಿಗುರು ಬಂದಿದೆ, ಬಿಸಿಲಿನ ತಾಪ ಏರಿದೆ. ಅಂತೆಯೇ ಮತ್ತೊಮ್ಮೆ ಶ್ರಮಿಕರು ಆಚರಿಸುವ ವಿಶ್ವ ಮಾನವ ನೆಲೆಯಲ್ಲಿ ಮೇಡೆ ಕಾರ್ಮಿಕರ ದಿನ ಮತ್ತೊಮ್ಮೆ ಬಂದಿದೆ. ಕಾರ್ಮಿಕ ದಿನ ಎಂದರೆ ಕಷ್ಟಪಟ್ಟು ದುಡಿಯುವವರ ದಿನ. ಹಾಗಾದರೆ ಅದು ನಮ್ಮಂಥವರ ದಿನ. ಇದು ಶ್ರಮಿಕರಿಗೆಂದೇ ಇರುವ ದಿನ. ಮನುಷ್ಯ ಪ್ರಪಂಚಕ್ಕೆ ಕಾರ್ಮಿಕರ ಹಕ್ಕುಗಳನ್ನು ನೆನಪಿಸಿಕೊಡುವ ಆಚರಣೆ ಈ ಕಾರ್ಮಿಕ ದಿನ. ಅಮೆರಿಕದ ಫೆಡರೇಷನ್ ಆಫ್ ಲೇಬರ್ ಸಂಸ್ಥೆಯ ಉಪಾಧ್ಯಕ್ಷ ಪೀಟರ್ ಜೆ ಮೇಕ್ ಗುಯಿರ್ ಅವರ ಥಿಂಕ್ ಟ್ಯಾಂಕ್ನಲ್ಲಿ ಅರಳಿದ ಕಾರ್ಮಿಕ ದಿನದ ಪರಿಕಲ್ಪನೆಯೇ ಈ ಆಚರಣೆ ಅಂತಾರೆ. ಯುರೋಪ್ನಲ್ಲಿ, ಕೆನಡಾದಲ್ಲಿ, ಅಮೆರಿಕದಲ್ಲಿ ಹೀಗೆ ನಾನಾ ದೇಶಗಳಲ್ಲಿ ಕಾರ್ಮಿಕರ ಸೇವೆಯನ್ನು ಸ್ಮರಿಸಲು ಕಾರ್ಮಿಕ ದಿನ ಆಚರಿಸಲಾಗುತ್ತದೆ. ನಿರ್ದಿಷ್ಟವಾಗಿ ಎಂಟು ಗಂಟೆ ಕೆಲಸ, ಎಂಟು ಗಂಟೆ ಮನರಂಜನೆ ಹಾಗೂ ಇನ್ನುಳಿದ ಎಂಟು ಗಂಟೆಗಳ ಕಾಲ ವಿಶ್ರಾಂತಿಯ ಜೀವನ ಕ್ರಮ ಈ ಶ್ರಮಿಕ ವರ್ಗಕ್ಕೂ ಅನ್ವಯ ಎಂಬುದರ ಪ್ರತೀಕ ಮತ್ತು ಪ್ರತಿಪಾದನೆಗಾಗಿ ಹತ್ತೊಂಬತ್ತನೆಯ ಶತಮಾನದ ಉತ್ತರಾರ್ಧ ಸಮಯದಿಂದ ಮೇ ದಿನ ಆಚರಿಸುವ ರೂಢಿ. ಅದರಂತೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಸಂದರ್ಭ ಆಗ ಭಾರತದ ಕಾರ್ಮಿಕ ಸಂಘಟನೆಗಳು ಒಗ್ಗಟ್ಟಿನಿಂದ ತಮ್ಮ ಹಕ್ಕು ಮಂಡಿಸಲು ಪಾರ್ಲಿಮೆಂಟ್ ಭವನಕ್ಕೆ ಮೆರವಣಿಗೆ ನಡೆಸಿದ್ದರು. ಕಾರ್ಮಿಕ ವರ್ಗದ ಸೇವೆ, ಕೊಡುಗೆ ಹಾಗೂ ಸಾಧನೆಗಳನ್ನು ಸ್ಮರಿಸಿಕೊಳ್ಳಲು ಇರುವ ಏಕೈಕ ಅವಕಾಶ ಈ ಕಾರ್ಮಿಕ ದಿನ. ಕಾರ್ಖಾನೆ, ಕೃಷಿ ಕ್ಷೇತ್ರ, ಉತ್ಪಾದನಾ ವಲಯ, ಮಾರುಕಟ್ಟೆ, ಕಾಮಗಾರಿ ಹೀಗೆ ಮನುಷ್ಯ ಬದುಕಿನ ಎಲ್ಲ ಕ್ಷೇತ್ರಗಳಲ್ಲಿ ಮನುಷ್ಯನಿಗೆ ಮನುಷ್ಯನೇ ನೆರವಾಗುವ ಹಸ್ತಗಳೇ ಈ ಶ್ರಮಿಕರದ್ದು. ಇವರಲ್ಲಿ ಬಾಲಕಾರ್ಮಿಕರಿದ್ದಾರೆ, ವೃದ್ಧರಿದ್ದಾರೆ, ಅಶಕ್ತರಿದ್ದಾರೆ, ಸ್ತ್ರೀಯರಿದ್ದಾರೆ. ಹೀಗೆ ಒಂದು ಉದ್ಯಮದ, ಒಂದು ಸಂಸ್ಥೆಯ ಬಹುದೊಡ್ಡ ಆಸ್ತಿಯೇ ಅಲ್ಲಿ ದುಡಿಯುವವರು. ಮಾಡುವ ಕೆಲಸ ದೊಡ್ಡದೋ ಚಿಕ್ಕದೋ ಎಂಬ ತಾರತಮ್ಯ ಬೇಡ. ಪ್ರತಿಯೊಂದು ಉತ್ಪಾದನೆ ನಿರ್ಮಾಣದಲ್ಲೂ ಅಲ್ಲಿ ದುಡಿಯುವ ಪ್ರತಿಯೊಬ್ಬರ ಕೊಡುಗೆಯೇ ಅದರ ಒಟ್ಟು ಅಭಿವೃದ್ಧಿಗೆ ತಳಪಾಯ. ಆದರೆ ಭಾರತವನ್ನೇ ತೆಗೆದುಕೊಂಡಾಗ ನಮ್ಮ ಈ ಶ್ರಮಿಕ ವರ್ಗ ಖುಷಿ, ತೃಪ್ತಿ ಹಾಗೂ ನೆಮ್ಮದಿಯಿಂದ ಜೀವಿಸುತ್ತದೆಯೇ ಎಂಬ ಪ್ರಶ್ನೆ ಎದುರಾಗುತ್ತದೆ. ಭಾರತ ಇವತ್ತು ಅತ್ಯಂತ ಪ್ರಗತಿಶೀಲ ರಾಷ್ಟ್ರಗಳ ಪಥದಲ್ಲಿ ಮುನ್ನಡೆದಿದೆ. ವಿಶ್ವದ ಐದನೇ ಆರ್ಥಿಕ ಸ್ಥಾನಮಾನದ ಪ್ರಾಬಲ್ಯ ಪಡೆದುಕೊಂಡಿದೆ. ಹೀಗಿರುವಾಗಲೂ ದುಡಿಯುವ ವರ್ಗ ತನ್ನ ಹಕ್ಕುಗಳಿಂದ ವಂಚಿತವಾಗುತ್ತದೆ. ಈ ವರ್ಗದ ಹಕ್ಕುಗಳನ್ನು ಅನುಷ್ಠಾನದಲ್ಲಿಡುವ ಕಾನೂನು ತೃಪ್ತಿ ಇರುವ ರೀತಿಯಲ್ಲಿ ಪಾಲನೆ ಆಗ್ತಾ ಇಲ್ಲ.
ಬಾಲಕಾರ್ಮಿಕ ಪದ್ಧತಿ ಸಂಪೂರ್ಣವಾಗಿ ನಿರ್ಮೂಲ ಆಗಬೇಕು. ವೃದ್ಧರು, ಮಹಿಳೆಯರು ಸಹ ಅವರ ಬದುಕಿನ ಮೇಲೆ ಪ್ರತಿಕೂಲವಾಗುವಂತಹ ಕೆಲಸಗಳಿಗೆ ಹೋಗದಿರುವಂತೆ ನಿಯಮವಾಗಬೇಕು. ಇವೆರಡರ ಜೊತೆಗೆ ಶ್ರಮಿಕ ವರ್ಗದ ಜನರು ದುಡಿದು ಮನೆಗೆ ಬಂದಾಗ ಸಂತೃಪ್ತಿಯ ಅನ್ನ ಇರಬೇಕು. ಇವರ ಮಕ್ಕಳು ಎಲ್ಲರ ಮಕ್ಕಳಂತೆ ಬದುಕು ಕಟ್ಟಿಕೊಳ್ಳಲು ಶಿಕ್ಷಣದ ಅನುಕೂಲ ದೊರಕಬೇಕು. ಶ್ರಮಿಕ ವರ್ಗದ ಈ ಎಲ್ಲ ಬೇಕುಗಳಿಗೆ ಸರ್ಕಾರಗಳು ಮತ್ತು ದುಡಿಸಿಕೊಳ್ಳುವ ಉದ್ಯಮಿಗಳು ಶಕ್ತಿ ತುಂಬಬೇಕು. ನೋಡಿ, ಚಳಿ ಇರಲಿ, ಮಳೆ ಇರಲಿ, ಬಿಸಿಲು ಉರಿಯಲಿ ಎಂದು ಹಿಂಜರಿಯದೆ ತಮ್ಮ ಪಾಲಿನ ಕರ್ತವ್ಯಕ್ಕೆ ನಿತ್ಯ ಹಾಜರಾಗುವ ಶ್ರಮಿಕ ವರ್ಗದವರ ಬದುಕು ಪರಿವರ್ತನವಾಗಲು ಅನುಕೂಲಗಳು ಒದಗಿ ಬರಬೇಕು. ಇವರು ಇವರ ಮಕ್ಕಳು ಸಹ ಭವ್ಯ ಭಾರತದ ಭವಿಷ್ಯ ಎಂಬುದು ಸಾಬೀತಾಗಬೇಕು. ಆಗಲೇ ವಿಶ್ವಮಾನ್ಯತೆ ಪಡೆದಿರುವ ಕಾರ್ಮಿಕ ದಿನಾಚರಣೆಗೆ, ಮೇಡೇ ಆಚರಣೆಗೆ ಹೊಸ ಅರ್ಥ ಬಂದೀತು. ಎಲ್ಲ ಶ್ರಮಿಕ ಬಂಧುಗಳಿಗೆ vishwaplus tv ಪರವಾಗಿ ಹಾರ್ದಿಕ ಶುಭಾಶಯಗಳು. Bureau report, vishwaplus TV.